ವಿಶೇಷವಾಗಿ ಕೋಲಾರ ಅಂದ ತಕ್ಷಣವೇ ನೆನಪಾಗೋದು ನಮ್ಮ ಕೋಲಾರಮ್ಮನ ದೇವಸ್ಥಾನ. ಕೋಲಾರಮ್ಮನ ದೇವಸ್ಥಾನ ಕೋಲಾರದಲ್ಲಿ ಹೃದಯ ಭಾಗದಲ್ಲಿದೆ. ಹಾಗೆ ಇವತ್ತು ಭಾನುವಾರ ಅಮಾವಾಸ್ಯೆ ಆಗಿರೋದ್ರಿಂದ ನಾವು ಕೋಲಾರಮ್ಮ ದರ್ಶನ ಮಾಡೋಣ ಅಂತ ಕೋಲಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಾಗೆ ಹೋಗ್ತಾನೆ ಮುಂಭಾಗದಲ್ಲಿ ತ್ರಿಶೂಲ ದೇವಿ ಚಿಕ್ಕದಾಗಿ ಮೂರ್ತಿ ಅಲಂಕಾರ ಮಾಡಿರ್ತಾರೆ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ಅರ್ಚನೆ ಮಾಡಿಸೋಣ ಅಂತ ಅರ್ಚನೆ ಟಿಕೆಟ್ ತೊಗೊಂಡು ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಒಳಗಡೆ ಹೋದ ತಕ್ಷಣವೇ ದೇವಿ ದರ್ಶನ ಕನ್ನಡಿಲಿ ಮಾಡಬೇಕಾಗುತ್ತೆ. ಕನ್ನಡಿಲಿ ಏನಕ್ಕೆ ಮಾಡಬೇಕು ಏನು ಅನ್ನೋದನ್ನ ನೆಕ್ಸ್ಟ್ ಮುಂದೆ ಬರೋ ವಿಡಿಯೋದಲ್ಲಿ ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ದೇವಸ್ಥಾನದಲ್ಲಿ ಫೋನ್ ಅಲೋ ಇಲ್ಲ. ಫೋನ್ ಅಲೋ ಇಲ್ಲದಿರೋ ಕಾರಣ ಅವ್ರಿಗೆ ಗೊತ್ತಿಲ್ಲದಿರೋ ನಿಮಗೆಲ್ಲ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಗೊತ್ತಿಲ್ಲದೆಲ್ಲ ವೀಡಿಯೋ ಮಾಡಿದ್ದೀವಿ. ಹಾಗೆ ದೇವಿ ದರ್ಶನ ಮಾಡಿಕೊಂಡು ಆರತಿ ತಗೊಂಡು ಇಲ್ಲಿ ಪ್ರಸಾದ ಮತ್ತು ದಾರ ಕೊಡ್ತಾರೆ. ಅಮಾವಾಸ್ಯೆ ಆಗಿರೋದ್ರಿಂದ ವಿಶೇಷವಾಗಿ ಈ ದಾರ ಕಟ್ಕೊತಾ ಇದ್ದೀವಿ. ದಾರ ಕಟ್ಕೊಳೋ ಉದ್ದೇಶ ಏನಂದರೆ, ನಮಗೆ ಏನಾದರೂ ಮೈಕೈ ನೋವು, ಕೆಟ್ಟ ಕನಸು ಈ ಥರ ಇದ್ದಾಗ ಈ ದಾರ ಕಟ್ಕೊಂಡ್ರೆ ಅಮಾವಾಸ್ಯೆ ದಿವಸ ಪರಿಹಾರ ಆಗುತ್ತೆ ಅನ್ನೋ ಉದ್ದೇಶದಿಂದ. ಈ ದೇವಸ್ಥಾನದಲ್ಲಿ ಪುರಾತನವಾಗಿರುವಂಥ ದೇವಿ ದೇವಸ್ಥಾನ, ದೇವಿಗಳು, ಹಾಗೆ ಗಣಪತಿ ದೇವಸ್ಥಾನ, ಚೇಳಮ್ಮ ಅನ್ನೋವೆಲ್ಲ ಬರುತ್ತೆ. ಇದ್ರ ಬಗ್ಗೆ ನಾವು ನೆಕ್ಸ್ಟು ಫುಲ್ಲು ವೀಡಿಯೋ ಮಾಡಿಬಿಟ್ಟು ಅದ್ರ ಬಗ್ಗೆ ತಿಳ್ಕೊಂಡು ನಿಮಗೆಲ್ಲ ತೋರಿಸ್ಬೇಕು ಅಂದ್ಕೊಂಡಿದ್ದೀವಿ. ಹಾಗೆ ಈ ದೇವಸ್ಥಾನದಲ್ಲಿ ಅಮಾವಾಸ್ಯೆ ಆಗಿರೋದ್ರಿಂದ ಕುಂಬಳಕಾಯಿ ದೀಪ, ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ಚುತ್ತಾರೆ. ಯಾರೆಲ್ಲ ನಮ್ಮ ಕೋಲಾರಕ್ಕೆ ಬರ್ತೀರೋ ಖಂಡಿತವಾಗ್ಲೂ ಕೋಲಾರಮ್ಮನ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೊಂಡೋಗಿ. ಎಲ್ರಿಗೂ ತಾಯಿ ಕೋಲಾರಮ್ಮ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ.